ಸುಮಾರು ಮುನ್ನೂರ ಮುನ್ನೂರೈವತ್ತು ವರ್ಷದ ಇತಿಹಾಸ. ತಾಯಿ ಅಮ್ಮ ಇಲ್ಲಿ ನಾನು ಇರ್ತೀನಿ ಅಂತೇಳಿ ಬಂದಿರುವಂಥ ಜಾಗ ಇದು.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my T S Kannada vlogs and media. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಈ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸುಮಾರು ಮುನ್ನೂರ ಐವತ್ತರಿಂದ ನಾನ್ನೂರು ವರ್ಷಗಳ ಹಳೆಯ ಪುರಾತನ ಪ್ರಸಿದ್ಧ ದೇವಾಲಯ ಆಗಿರ್ತಕ್ಕಂತಹ ಹಾಗೂ ಬೇಡಿದ್ದೆಲ್ಲ ವರವನ್ನು ಕೊಡುವ ಶ್ರೀ ಕ್ಷೇತ್ರ ಮೇಲೂರಿನ ಶ್ರೀ ಗಂಗಾಮಾತೆಯ ಸನ್ನಿಧಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಎಲ್ಲೂ ಸ್ಕಿಪ್ ಮಾಡಿದಿರಾ ಈ ವಿಡಿಯೋನ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಸಣ್ಣ ಲೈಕ್ ಕೊಡಿ ಸ್ನೇಹಿತರೆ. Welcome.
ಬನ್ನಿ ಸ್ನೇಹಿತರೆ, ಈ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಅಮೃತರಾಜ್ ಸ್ವಾಮಿಗಳು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ, ಈ ಕ್ಷೇತ್ರದ ಮಹಿಮೆನ ತಿಳಿಯೋಣ. ನಮಸ್ಕಾರ ಸ್ವಾಮಿಗಳೇ, ತಮ್ಮ ಹೆಸರು?
ಅಮೃತರಾಜ್ ಅಂದ್ಬಿಟ್ಟು.
ಸ್ವಾಮಿಗಳೇ, ಈ ಕ್ಷೇತ್ರದ ಈ ಗಂಗಾತಾಯಿ ದೇವಸ್ಥಾನದ ಮಹಿಮೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಇದು ಇತಿಹಾಸ ಪ್ರಸಿದ್ಧಿ ದೇವಸ್ಥಾನ. ಇದು ಸುಮಾರು ಮುನ್ನೂರೈವತ್ತು ಮುನ್ನೂರೈವತ್ತು ವರ್ಷದ ಇತಿಹಾಸ. ತಾಯಿ ಅಮ್ಮ ಇಲ್ಲಿ ನಾನು ಇರ್ತೀನಿ ಅಂತೇಳಿ ಬಂದಿರೋಂಥ ಜಾಗ ಇದು. ಸುಮಾರು ವರ್ಷಗಳು ನಮ್ಮ ವಂಶದ ಅಜ್ಜಿ ಜೊತೆ ಒಡನಾಟ ಇಟ್ಕೊಂಡು ಈ ಕ್ಷೇತ್ರದಲ್ಲಿ ಬೇಕಾದ ಅಮ್ಮ ಯಾವ ರೀತಿ ಕೆಲಸ ಬೇಕು ಆ ರೀತಿ ಮಾಡಿಸ್ಕೊಂಡಿದ್ದಾಳೆ. ಅದೇ ರೀತಿ ಈ ಅಮ್ಮ ಬರಬೇಕಾದ್ರೆ ಮೂಲ ಕಾರಣ ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಆಗಿನ ಕಾಲದಲ್ಲಿ ಯಾವುದೇ ಥರ ಸಾರಿಗೆ ವ್ಯವಸ್ಥೆ ಇರಲಿಲ್ಲ. ಆಗ ಏನು ಬಂಡಿಯಲ್ಲಿ ಜಾತ್ರೆಗೆ ಹೋಗೋದು, ಪರ್ಸೆಗೆ ಹೋಗೋದು, ಎತ್ತುಗಳು ತರೋದು ಈ ಥರ ಇದ್ದಿತ್ತು. ಕೃಷಿ ಆಧಾರಿತ ಇದ್ದಿದ್ದರಿಂದ ಎಲ್ಲ ಎತ್ತುಗಳು ಪರ್ಸೆ ಇದೇ ವ್ಯವಹಾರದಲ್ಲಿ ಇದ್ದಿತ್ತು ಜನಗಳಿಗೆ. ಆ ರೀತಿ ಈ ಈ ಸರೌಂಡಿಂಗಲ್ಲಿ ಒಂದು ಹತ್ತಾರು ಜನ ಆಂಧ್ರಕ್ಕೆ ಹೋಗಿದ್ದರು, ಶಿವಪುರಕ್ಕೆ ಪರಸೆಗೆ ಹೋಗಿದ್ದಾಗ ಅಲ್ಲಿ ಇವ್ರ ಜೊತೆ ಒಬ್ಬ ಹುಡುಗಿ ರೂಪದಲ್ಲಿ, ಒಬ್ಬ ಮಗು ರೂಪದಲ್ಲಿ ತಾಯಿ ಅವ್ರ ಜೊತೆ ಬಂದಿರೋದು. ಬಂದು ಈ meluru ಮಳ್ಳೂರು ಸೆಂಟ್ರಲ್ಲಿ ಗಂಗಮ್ಮ ಕುಂಟಿ ಅಂತಿದೆಯಲ್ಲ ಹಾಲ್ದ ಮರ, ಅಲ್ಲಿ ಆಯಮ್ಮ ಆಗಿ ಅದೃಶ್ಯ ಆಗಿದ್ದಿತ್ತು. ಅಲ್ಲಿಂದ ಈ ನಮ್ಮ ವಂಶದ ಒಬ್ಬ ಅಜ್ಜಿ ಹಸು ಮೇಯ್ಸಕ್ಕಂತ ಓಡಾಡ್ಬೇಕಾದ್ರೆ ಆ ಅಜ್ಜಿ ಜೊತೆ ಆಯಮ್ಮ ಸ್ನೇಹ ಒಡನಾಟ ಆಗಿತ್ತು. ಆಯಮ್ಮ ಆ ಅಜ್ಜಿ ಹೆಸರು ಕೆಂಪಮ್ಮ ಅಂತೇಳಿ. ಆಯಮ್ಮನಿಗೆ ಸ್ವಲ್ಪ ಮಾನಸಿಕವಾಗಿ ಅಷ್ಟು ಸರಿ ಇರಲಿಲ್ಲ, ಸ್ವಲ್ಪ ಹುಚ್ಚು ಕೆಂಪಮ್ಮ ಅಂತ ಕರೀತಾಯಿದ್ರು. ಆಯಮ್ಮನಿಗೆ ಜೊತೆಯಾಗಿ ಆಯಮ್ಮನ ಜೊತೆ ಆಟ ಆಡ್ತಾ ಒಡನಾಟ ಇಟ್ಕೊಂಡಿದ್ಲು. ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದಮೇಲೆ ಮನೆಯಲ್ಲಿ ಅಜ್ಜಿಗೆ ವಯಸ್ಸಾಗಿದೆ, ಇನ್ನು ಹಸು ಮೇಯ್ಸೋಕ್ಕೆ ದನ ಮೇಯ್ಸೋಕ್ಕೆ ಹೋಗೋದು ಬೇಡ, ಮನೇಲಿರು ಅಂದಾಗ ಆಯಮ್ಮನಿಗೆ ಎಲ್ಲೋ ಒಂದು ಕಡೆ ಜ್ಞಾನೋದಯ ಆಯಿತು. ಏನು ನಂಗೆ ವಯಸ್ಸಾಯ್ತಾ ನನಗೆ ಅಂದ್ಬಿಟ್ಟು ಎಲ್ಲೋ ಒಂದು ಆ ಜ್ಞಾನೋದಯ ಆದಾಗ ಇವತ್ತು ಹೋಗಿ ಬರ್ತೀನಿ ಅಂತೇಳಿ ಹೋಗಿ ಗಂಗಮ್ಮನ ಹತ್ರ ಮಾತಾಡಿದ್ದಾಳೆ. ನನಗಿಷ್ಟು ವಯಸ್ಸಾಗಿದೆ, ನೀನು ಮಾತ್ರ ಇನ್ನೂ ಚಿಕ್ಕ ಮಗು ಥರ ಇದೆಯಲ್ಲ, ಏನು ಇದು ರಹಸ್ಯ ಅಂತ ಕೇಳಿದಾಗ ತಾಯಿ ಯಾವಾಗ ಹೇಳಿದ್ಲು, ನೀನಷ್ಟೇ ನಾನು ಅರ್ಥ ಮಾಡ್ಕೊಂಡಿರೋದು, ನಾನು ಶಿವಪುರದ ಗಂಗಮ್ಮ, ನಾನು ಇಲ್ಲಿ ಇರಬೇಕು ಅಂತ ಬಂದಿದ್ದೀನಿ, ಅದಕ್ಕೆ ನಿನ್ನ ಜೊತೆ ಒಡನಾಟ ಇಟ್ಕೊಂಡಿರೋದು ಅಂತೇಳಿ ಆವತ್ತು ಗಂಗಮ್ಮನಿಗೆ ಆಯಮ್ಮನ ನಿಜ ಸ್ವರೂಪ ತೋರಿಸಿದ್ಲು. ಆ ತೋರಿಸಿದಾಗ ತಾಯಿ, ಇಷ್ಟು ದಿನ ನಾನು ನಿನ್ನ ಬರೀ ಹುಡುಗಿ ಥರ ನೋಡ್ಬಿಟ್ಟೆ, ನಿನ್ನ ಶಕ್ತಿ ನಂಗೆ ಗೊತ್ತಾಗಲಿಲ್ಲ ಅಂದ್ಬಿಟ್ಟು ಆವಾಗ ನನ್ನ ಜೊತೆ ಬರಬೇಕು ಅಂತೇಳಿ ಈ ಜಾಗದಾಗ ಈ ಅಮ್ಮ ಎಲ್ಲಿದ್ದಾಳೋ ಈಗ ಈ ಜಾಗದಲ್ಲಿ ಹುತ್ತ ಇತ್ತು, ನಾನು ಈ ಹುತ್ತದಲ್ಲಿ ಇರ್ತೀನಿ ಅಂದ್ಬಿಟ್ಟು ಆ ಹುತ್ತದಲ್ಲಿ ಅಮ್ಮ ಹೋದ. ಹೋಗಿತ್ತಾದ್ಮೇಲೆ ಪ್ರತಿದಿನ ಆ ಕೆಂಪಮ್ಮ ಅನ್ನೋರು ಅಜ್ಜಿ ಆ ಅಮ್ಮನಿಗೆ ಸೇವೆ ಮಾಡ್ತಾಯಿದ್ರು. ಪೂಜೆ ಪೂಜೆಗೆ ಹೋಗ್ಬಿಟ್ಟಿದ್ದಾಳಲ್ಲ ಅಂತ ಕೇಳಿದಾಗ ಆ ಅಮ್ಮ ಗಂಗಮ್ಮ ಇದ್ದಾಳೆ, ನೀವೇನೇ ಹರಸ್ಕೊಂಡ್ರು ಆ ಅಮ್ಮ ಅನುಗ್ರಹ ಮಾಡ್ತಾಳೆ ಅಂತ ಹೇಳಬೇಕಾದ್ರೆ ಪ್ರತಿಯೊಬ್ಬರು ಏನೋ ಫಸ್ಟು ಎಲ್ಲ ಏನು ಮಾಡ್ತಾರೆ, ಅರ್ಧಂಬರ್ಧ ಮನಸ್ಸಿಂದ ಡೌಟ್ ಒಂಥರ ನೋಡ್ತಾರೆ. ಆಮೇಲೆ ಆಯಿತು ನೋಡೋಣ ಅಂತೇಳಿ ಅಮ್ಮನ ಅನುಗ್ರಹ ಆಶೀರ್ವಾದ ತೊಗೊಂಡ್ಮೇಲೆ ಎಲ್ರಿಗೂ ಒಂದು ಒಳ್ಳೇದಾಗ್ತಾ ಬರುತ್ತೆ. ದಿನೇ ದಿನೇ ಎಲ್ರಿಗೂ ಆಗ್ತಾ ಪ್ರಸಿದ್ಧಿಯಾಗುತ್ತೆ. ಅದೇ ರೀತಿ ಕಡ್ಡಿಯಲ್ಲಿ ಹೊಡೆದು ಎದ್ ಎಬ್ರಿಸಿದರೆ, ಅಂದರೆ ಸತ್ತಿರೋ ಹಸುಗಳು ಎದ್ಬಿಟ್ಟಿದೆ. ಆಗ ಆಶ್ಚರ್ಯ ಆಯಿತು, ಗಂಗಮ್ಮ ಸೊಪ್ಪು ಸಾರಿಗೆ ಬಂದಿದ್ದಾಳಲ್ಲ ಅಂತೇಳಿ. ಆಗಲಿ ಯಮ್ಮ ನಿಜವಾಗ್ಲೂ ಗಂಗಮ್ಮನಿಗೆ ಸೊಪ್ಪು ಸಾರು ಕೊಡ್ತಾಳ, ಈ ಅಮ್ಮ ತೊಗೊಂಡು ಹೋಗ್ತಾಳೆ ಅಂತೇಳಿ ಬಂದು ಚೆಕ್ ಮಾಡಿದಾಗ ಹಿಂದೆನೇ ಬಂದು ನೋಡಿದರೆ ಯಮ್ಮ ಮುಂದೆ ಸೊಪ್ಪಿನ ಸಾರಿಟ್ಟರೆ ಇದ್ದಕ್ಕಿದ್ದಂಗೆ ಆ ಮಡಿಕೆಯಲ್ಲಿ ಸೊಪ್ಪಿನ ಸಾರು ಪೂರ್ತಿ ಖಾಲಿ ಆಗ್ಬಿಟ್ಟಿರುತ್ತೆ. ಆವಾಗ ಅವ್ರು ಹೇಳ್ತಾರೆ, ಆ ತಾಯಿ ಬರೀ ಸೊಪ್ಪಿನ ಸಾರಿಗೋಸ್ಕರ ನಮಗೆ ನಮ್ಮ ಮನೆಗೆ ಸೊಪ್ಪಿನ ಸಾರಿಗೋಸ್ಕರ ಆಸೆ ಪಟ್ಟ, ಹಿಂಗೆ ವರ್ಷಕ್ಕೊಂದ್ಸರಿ ಜಾತ್ರೆ ದಿನ ಸೊಪ್ಪಿನ ರಥನೇ ಮಾಡ್ತೀವಿ ಅಂದ್ಬಿಟ್ಟು ಆ ಮನೆತನದ ಕುಟುಂಬದವರು ವರ್ಷಕ್ಕೊಂದ್ಸರಿ ಬೆಳಗ್ಗೆ ಎದ್ದು ಹಸಿ ಮರ, ಬೇವಿನ ಮರ ಹೊಡೆದು ಎಲ್ಲ ಹಸಿ ಮರದಿಂದ ಸೊಪ್ಪಿನ ರಥ ಮಾಡಿ ಜಾತ್ರೆ ದಿನ ಸಮರ್ಪಣೆ ಮಾಡ್ತಾರೆ ಯಮ್ಮನಿಗೆ.
ಯಾವತ್ತು ಸ್ವಾಮೀಜಿ ಅದು ರಥ?
ಅದು ಯುಗಾದಿ ಕಳೆದು ಒಂದು ವಾರಕ್ಕೆ, ಚೈತ್ರ ಮಾಸದಲ್ಲಿ ಯುಗಾದಿ ಕಳೆದ ಮೇಲೆ ಜಾತ್ರೆ ನಡೆಯುತ್ತೆ, ಮುಂದೆ ಹಬ್ಬ ಊರಬ್ಬ ಆವಾಗ ನಡೆಯುತ್ತೆ. ಅದೇ ರೀತಿ ತೇರು ಅಷ್ಟೇ, ಹಲ್ಸೂರು ತೇರು ಮಾಡ್ತಾಯಿದ್ರು. ಆವಾಗ ಊರಿನವರು ತೇರು ಮಾಡಬೇಕು ಅನ್ನೋ ಇದರಲ್ಲಿ ಕೇಳಿದ್ದಾರೆ. ಅವ್ರ ಹಳ್ಳಿಗೆಲ್ಲ ಬಂದು ಮಾಡಲ್ಲ ಅಂದಾಗ ಮಾರನೇ ದಿನವೇ ಅಮ್ಮ ಏನು ಬುದ್ಧಿ ಕೊಟ್ಲೋ ಏನು ತೋರಿಸಿದ್ರು ಅವ್ರಿಗೆ, ಮಾರನೇ ದಿನ ಮೇಲೂರು ಹುಡ್ಕೊಂಬಂದು ನಾವಿಲ್ಲಿ ನಾನು ತೇರು ಮಾಡ್ತೀನಿ ಅಂತೇಳಿ ತೇರು ಮಾಡೋಕೆ ಒಪ್ಕೊಂಡ್ರು. ಅದು ಚೈತ್ರ ಪೌರ್ಣಮಿ ದಿನ ಪ್ರತಿ ವರ್ಷ ನಡೆಯುತ್ತೆ. ಹಾಗೆಯೇ ಈ ದೇವಸ್ಥಾನ ಗುಡಿನೂ ಅಷ್ಟೇ. ಇದು ಗುಡಿ ಕಟ್ಟಬೇಕಾದ್ರೆ ಆಮೇಲೆ ಬಂಡೆ ಇದೆಯಲ್ಲ, ಅದು ಅಗಸರು ಲಿಂಗಣ್ಣನವರು ಬಂಡೆ ಬಟ್ಟೆ ಒಗಿತಿತ್ತು ಬಂಡೆ ಅದು. ಈ ಅಮ್ಮನಿಗೆ ಗುಡಿ ಮೇಲೆ ಹೊಚ್ಕೊಳಕ್ಕೆ ಅದು ಫ್ಲಾಟಾಗಿ ಚೆನ್ನಾಗಿದೆ ಅಂದ್ಬಿಟ್ಟು ಕೇಳಿಸಿ ಅವ್ರದ್ದು ಕೊಡೋದಿಲ್ಲ ಅಂದ್ಮೇಕ ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಕೊನೆಗೆ ಅವರೇ ಬಂದು ಕೊಟ್ಟು ಮಾಡಿ ಈ ಥರ ಅದು ನಡೆದಿರೋದು. ನೋಡಿ, ಇದು ಆ ಹಳೆ ಗುಡಿ ಯಾವುದೇ ರೀತಿ ಡ್ಯಾಮೇಜ್ ಮಾಡಿಲ್ಲ, ಅದೇ ರೀತಿ ಇದೆ, ಈ ಹೈಟ್ಗಿದೆ, ಅಷ್ಟಕ್ಕೆ ಮಾತ್ರ ಇದೆ. ಆಮೇಲೆ ಈ ಅಮ್ಮ ವಿಜಯಪುರದ ಆಗಿನ ಕಾಲದಲ್ಲಿ ಆಗರ್ಭ ಶ್ರೀಮಂತರು ಅಪ್ಪಯ್ಯ ಸೋಮಪ್ಪನವರು ಅಂತೇಳಿ ವಿಜಯಪುರಕ್ಕೆ ದೊಡ್ಡ ಶ್ರೀಮಂತರು. ಅವರು ಧಾರ್ಮಿಕವಾಗಷ್ಟೇ ವ್ಯಾವಹಾರಿಕವಷ್ಟೇ ದೊಡ್ಡ ಹೆಸರು ಮಾಡಿದಂತಹ ವ್ಯಕ್ತಿ. ಅವರು ಅವ್ರ ಹತ್ರ ಹೋಗಿ ಕಳಿಸಿದಾಗ ಕೆಂಪಮ್ಮನವರು ಮುಖಾಂತರ ನನಗೆ ಶಿಖರ ಕಟ್ಟಿಸ್ಕೊಡಿ, ದೇವಸ್ಥಾನ ಕಟ್ಟಿಸ್ಕೊಡಿ, ಶಿಖರ ಕಟ್ಟಿಸ್ಬೇಕು ಅಂತೇಳಿ. ಅವರು ಯಾರೇ ಆಗಲಿ ಹುಚ್ಚುಚ್ಚು ಥರ ಬಂದರೆ, ಹಳ್ಳಿ ಹೆಂಗ್ಸ್ ಥರ ಹೋದರೆ ಯಾರು ತಾನೇ ಒಪ್ತಾರೆ? ಯಾರೂ ಒಪ್ಪಲ್ಲ. ಸಾಮಾನ್ಯವಾಗಿ ಏನೋ ಭಿಕ್ಷೆ ಕೇಳೋಕೆ ಬಂದಿದ್ದಾರೆ, ಆಗಿನ ಆಗಿನ ಇದರಲ್ಲಿ ಆಣಿಗಳು ಕಾಸು ಕೊಟ್ಟು ಕಟ್ ಕಳಿಸ್ಕೊಟ್ಟಿರ್ತಾರೆ. ಏಮ ಕಾಸು ತೊಗೊಳಲ್ಲ, ವಾಪಸ್ ಬಂದ್ಬಿಡ್ತಾಳೆ. ಬಂದು ಯಾಕಂದ್ರೆ ನಡ್ಕೊಂಡು ಹೋಗಿರ್ತಾಳೆ ಎಂಟು ಕಿಲೋಮೀಟ್ರ್ ಇಲ್ಲಿಂದ ನಡ್ಕೊಂಡೋಗಿ ನಡ್ಕೊಂಬಂದಿರ್ತಾಳೆ. ಬಂದು ಹೇಳ್ಬಿಡ್ತಾನೆ, ಅಮ್ಮ ಮಾಡಿಸಲ್ವಂತೆ ಅಂದ್ಬಿಟ್ಟು ನಮ್ಮನ್ನು ಬೈದು ಕಳಿಸಿದ್ರು, ನನಗೆ ಕಾಸು ಕೇಳೋಕೆ ಬಂದಿದ್ದಾರೆ ಅಂದ್ಬಿಟ್ಟು ಅವಮಾನ ಮಾಡಿಬಿಟ್ರು, ನೀನೇ ಏನಾದರೂ ಮಾಡಿಸ್ಕೊ ಅಂತೇಳಿ ಬಂದು ಹೇಳಿದ್ದಾರೆ. ರಾತ್ರಿ ಅವರ ಸ್ವಪ್ನದಲ್ಲಿ ಹೆಂಗೆ ಕಾಣಿಸ್ತಿದ್ದಾಳೆ ಅಂದರೆ, ಅಮ್ಮ ಉಗ್ರರೂಪ ತೋರಿಸಿ ನನಗೆ ಶಿಖರ ಕಟ್ಟಿಸ್ಕೊಡ್ಬೇಕು ಅನ್ನೋ ರೀತಿ ಅಮ್ಮ ತೋರಿಸಿದ್ದಾಳೆ. ಮಾರನೇ ದಿನವೇ ಅವರು ಬಂದು ಇಲ್ಲಿ ಕೆಲಸ ಕಾರ್ಯ ಹೇಳಿದ್ದಾರೆ. ಅಂದರೆ ಈಗ ಇದೆಲ್ಲ ಶಿಖರ, ಇದಕ್ಕಿಂತ ಮುಂಚೆ ಇದ್ದಿದ್ದ ಶಿಖರ, ಇದು ಹೊಸ್ದಾಗಿ ಮಾಡಿರೋದು, ಹೊಸ್ದಾಗಿ ಒಂದು ಎಂಟು ವರ್ಷ ಆಗಿದೆ. ಅದಕ್ಕೆ ಮುಂಚೆ ಇದ್ದಿತ್ತು ಮುನ್ನೂರು ವರ್ಷದಿಂದ ಸಾವಿರದ ಏಳ್ನೂರ ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರಲ್ಲಿ ಕಳಶ ಪ್ರತಿಷ್ಠಾಪನೆ ಆಗಿದೆ. ಅಂದರೆ ಅದಕ್ಕಿಂತ ಮುಂಚೆ ಎಷ್ಟು ಇತಿಹಾಸ ನಡೆದಿರುತ್ತೆ, ಬರೀ ಒಂದೇ ದಿನ ಒಂದೇ ವರ್ಷದಲ್ಲಿ ಆಗ್ಬಿಟ್ಟಿಲ್ಲ. ಈಗಿನ ಕಾಲದಲ್ಲೇ ನಾವು ದೇವಸ್ಥಾನ ಕಟ್ಟಬೇಕಂದ್ರೆ ಸುಮಾರು ವರ್ಷಗಳು ಹಿಡಿಯುತ್ತೆ ಟೈಮು. ಅಂಥದ್ರಲ್ಲಿ ಆಗ ಜನಸಂದಣಿ ಇಲ್ಲ, ಊರುಗಳೇ ಬೆಳೆದಿಲ್ಲ, ಆ ಥರ ಇರೋ ಟೈಮಲ್ಲಿ ಬಂಗಾರದ ಕಳಸ ಅಟ್ಸ್ಕೊಂಡಿದ್ದಾಳೆ ಅಂದರೆ ಆಯಮ್ಮ ಎಷ್ಟು ಶಕ್ತಿವಂತೆ ಆಗಿನ ಕಾಲದಲ್ಲಿ ಇತ್ತು ಅನ್ನೋದು ಇದರಲ್ಲೇ ಅರ್ಥ ಆಗುತ್ತೆ. ಅದೇ ರೀತಿ ಮರಿಜಾತ್ರೆ ಆಗುತ್ತೆ, ನವರಾತ್ರಿ ಉತ್ಸವ ಆಗುತ್ತೆ, ಪ್ರತಿದಿನ ಶುಕ್ರವಾರ ಮಂಗಳವಾರ ಪೂಜೆ ಇರುತ್ತೆ ಅಮ್ಮನಿಗೆ. ಬೆಳಗ್ಗೆ ಅಭಿಷೇಕ, ರಾತ್ರಿ ಮಹಾಮಂಗಳಾರತಿ ಇರುತ್ತೆ. ಬರೋ ಭಕ್ತರಿಗೆ ಯಾರು ನಂಬಿಕೆಯಿಂದ ಬರ್ತಾರೋ, ಯಾರು ನಂಬಿರ್ತಾರೋ ಅವ್ರಿಗೆ ಅಮ್ಮ ಯಾವುದೋ ಒಂದು ರೂಪದಲ್ಲಿ ಅನುಗ್ರಹ ಕೊಡ್ತಾನೆ ಇರ್ತಾಳೆ. ತುಂಬ ಜನ ಬರ್ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ಈ ನಾಲ್ಕು ದಿನ ವಿಶೇಷ ಇರ್ತೈತೆ.
ಯಾವ್ಯಾವ ವಾರ ವಿಶೇಷ ಸ್ವಾಮಿಗಳೇ?
ಪ್ರತಿದಿನ ಬೆಳಗ್ಗೆ ಸಂಜೆ ಪೂಜೆ ಇರುತ್ತೆ. ಶುಕ್ರವಾರ ಮಂಗಳವಾರ ಪೂರ್ತಿ ಅಮ್ಮನಿಗೆ ಪೂಜೆ. ಬೆಳಗ್ಗೆ ಆರು ಗಂಟೆಯಿಂದ ಬೆಳಗ್ಗೆ ಆರರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಶುಕ್ರವಾರ ಮಂಗಳವಾರ ಪೂರ್ತಿ ಓಪನ್ ಇರುತ್ತೆ.
ಪ್ರತಿದಿನ ಅಂದರೆ ಟೈಮಿಂಗ್ಸ್ ಇರುತ್ತೆ ಸ್ವಾಮಿಗಳೇ?
ಬೇರೆ ಬಿಡು ದಿನದಲ್ಲಿ ನಮಗೆ ಸೆಂಟ್ರಲ್ಲಿ ಕ್ಲೋಸ್ ಇರುತ್ತೆ. ಬೆಳಗ್ಗೆ ಸಂಜೆ ಪೂಜೆ ಇರುತ್ತೆ, ಸೆಂಟ್ರಲ್ ಕ್ಲೋಸ್ ಇರುತ್ತೆ. ಇದರಲ್ಲಿ ಯಾವುದೇ ರೀತಿ ವಿಶೇಷ ಹಬ್ಬಗಳಲ್ಲಿ ಓಪನ್ ಇರುತ್ತೆ. ಧನುರ್ಮಾಸದಲ್ಲಿ ಪ್ರತಿದಿನ ಪೂಜೆ ಇರುತ್ತೆ, ಪ್ರಾತಃ ಕಾಲ ಪೂಜೆ. ಮೂರು ಗಂಟೆಯಲ್ಲೇ ಓಪನ್, ನಾಲ್ಕು ಗಂಟೆಗೆ ದೇವಸ್ಥಾನ ಓಪನ್ ಆಗಿ ಆರು ಗಂಟೆಗೆ ಮಹಾಮಂಗಳ, ಸೂರ್ಯೋದಯಕ್ಕಿಂತ ಮುಂಚೆ ಮಹಾಮಂಗಳಾರತಿ ನೈವೇದ್ಯ ಆಗಿರುತ್ತೆ ಧನುರ್ಮಾಸದಲ್ಲಿ. ಹಾಗೆ ಎಲ್ಲ ರೀತಿ ಹಬ್ಬಗಳಲ್ಲೂ ವಿಶೇಷವಾದ ಅಲಂಕಾರ, ಪೂಜೆ ಪುನಸ್ಕಾರಗಳಿರ್ತೈತೆ. ಇಲ್ಲಿ ಹೆಚ್ಚು ಅಂದರೆ ಅಮ್ಮನಿಗೆ ತೇರು, ಅಮ್ಮನ ತೇರು ಜಾತ್ರೆ. ವರ್ಷಕ್ಕೆ ಎರಡು ಜಾತ್ರೆ ನಡೆಯುತ್ತೆ ಅಮ್ಮನಿಗೆ, ದೊಡ್ಡ ಜಾತ್ರೆ ಒಂದು, ಮರಿ ಜಾತ್ರೆ ಒಂದು, ಎರಡು ಜಾತ್ರೆ ನಡೆಯುತ್ತೆ. ಅದೇ ರೀತಿ ಸುತ್ತಮುತ್ತ ಹಳ್ಳಿಗಳದ್ದೆಲ್ಲ ಬರುತ್ತೆ, ಆ ದೀಪಗಳದ್ದು ಜಾತ್ರೆ ಮಾಮೂಲಿಯಾಗಿ ನಡೆಯುತ್ತೆ. ಈ ರೀತಿ ವಿಶೇಷವಾಗಿ ಇರುತ್ತೆ ಇಲ್ಲಿ ಅಮ್ಮನ ಸಾನ್ನಿಧ್ಯ.
Thank you ಸ್ವಾಮಿಗಳೇ. ಕೇಳಿದ್ರಲ್ಲ ಸ್ನೇಹಿತರೆ ಈ ಕ್ಷೇತ್ರದ ಮಹಿಮೆನ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you friends.